ಕ್ರೂರ ವಿಧಿಯೇ ಘೋರ ಶಾಪದಿ ನಾಡ ತೋರಿಸಿದೆಯ ವಿಧಿ ಕಾಡ ಸೇರಿದೆಯ. ಹಾ ವಿಧಿಯೇ ವಿಧಿ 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 ಹಾ ವಿಧಿಯೇ. ಕ್ರೂರ ವಿಧಿಗೆ ಘೋರ ಶಾಪದಿ ನಾಡ ತೋರಿಸಿದೆಯ ವಿಧಿ ಕಾಡ ಸೇರಿದೆಯ. ಹಾ ವಿಧಿಯೇ. ಕ್ರೂರ ವಿಧಿಯೇ ಘೋರ ಶಾಪದಿ ನಾಡ ತೋರಿಸಿದೆಯ ವಿಧಿ ಕಾಡ ಸೇರಿದೆಯ ವಿಧಿಯೇ. ಹಾ ವಿಧಿಯೇ.
ವಿಧಿಯೇ, ನಿನ್ನ ಬಲೆಗೆ ನನ್ನ ಸಿಲುಕಿದೆ. ನಿನ್ನ ಬಲೆಗೆ ನನ್ನ ಸಿಲುಕಿದೆ, ಕಾಡ ತೆರೆಸಿದೆಯ ವಿಧಿ, ನಾಡ ತೋರಿಸಿದೆಯ ಕ್ರೂರ ವಿಧಿಯೇ, ಘೋರ ಜನಪದಿ ನಾಡ ತೋರಿಸಿದೆಯ. ಹಾ ವಿಧಿಯೇ, ಅಯ್ಯೋ ನನ್ನ ಪ್ರಾಚೀನ ಕರ್ಮವೇ, ರಾಜನಾಗಿ ರಾಜ್ಯಭಾರವನ್ನು ಮಾಡಬೇಕಿದ್ದ ನಾನು ಅಂಧನಾಗಿ ಈ ಘೋರಾರಣ್ಯದಲ್ಲಿ ಅಲೆಯುವಂತಾಯಿತಲ್ಲ, ಅಲೆಯುವ ರಾಜ್ಯದ ಆಸೆಗೋಸ್ಕರವಾಗಿ ನನ್ನ ಅಣ್ಣ ತಮ್ಮಂದಿರು ನನ್ನ ರಾಜ್ಯ ಕೋಶಾದಿಗಳನ್ನು ಕಿತ್ತುಕೊಂಡು ನನ್ನನ್ನು ಅಂಧನನ್ನಾಗಿ ಮಾಡಿ ಈ ಘೋರಾರಣ್ಯದಲ್ಲಿ ತಳ್ಳಿ ಹೋದರಲ್ಲ, ತಳ್ಳಿ ಹೋದರು. ಅಯ್ಯೋ ಅಯ್ಯೋ, ಈ ದಾಯಾದಿ ಮಾತ್ಸರ್ಯವೇಕೆ? ಅಯ್ಯೋ ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ಹುಟ್ಟುವಾಗ ಹುಟ್ಟುವಾಗ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆಯುತ್ತಾ ಬೆಳೆಯುತ್ತಾ ಆಸೆ ಎಂಬ ವ್ಯಾಮೋಹಕ್ಕೆ ಸಿಲುಕಿ ದಾಯಾದಿಗಳಾದೆವಲ್ಲ, ದಾಯಾದಿಗಳಾದೆವಲ್ಲ. ಅಯ್ಯೋ, ನೋಡಲು ಕಣ್ಗಳಿಲ್ಲ, ನಡೆಯಲು ಕೈಗಾಲುಗಳಲ್ಲಿ ಶಕ್ತಿ ಇಲ್ಲ. ಏನು ಮಾಡಲಿ, ಏನು ಮಾಡಲಿ, ಎಲ್ಲಿ ಹೋಗಲಿ? ಅಯ್ಯೋ, ಈ ಕಾಡಿನಲ್ಲಿ ಜಲಚರ ಪ್ರಾಣಿಗಳಾಗಲಿ, ಕಾಡು ಮೃಗಗಳಾಗಲಿ, ಈ ಪಾಪಿ ಜೀವವನ್ನು ತಿನ್ನದೇ ಹೋದವಲ್ಲ, ತಿನ್ನದೇ ಹೋದವಲ್ಲ. ಅಯ್ಯೋ ಅಯ್ಯೋ, ನಾನು ಏನು ಮಾಡಲಿ ಪರಮಾತ್ಮ? ಯಾವ ಯಾವ ಕೃತ್ಯಕ್ಕೋಸ್ಕರವಾಗಿ ನನಗೆ ಈ ಕಷ್ಟವನ್ನು ನೀಡಿದೆ ಪರಮಾತ್ಮ? ನನ್ನ ಹಿತಶತ್ರುಗಳಿಗೂ ಈ ಕಷ್ಟವನ್ನು ಕೊಡಬೇಡ, ಈ ಕಷ್ಟವನ್ನು ಕೊಡಬೇಡ ಪರಮಾತ್ಮ. ಏನು ಮಾಡಲಿ? ಅಯ್ಯೋ, ನನಗೆ ದಾರಿ ತೋರಿಸುವವರು ಯಾರು? ನನ್ನ ಶಾಪ ವಿಮೋಚನೆ ಯಾವಾಗ? ಏನು ಮಾಡಲಿ, ಏನು ಮಾಡಲಿ, ಏನು?
ಶಂಭೋ ಮಹಾದೇವ, ಶಂಭೋ ಮಹಾದೇವ,
ಯಾರೋ ದೂರದಲ್ಲಿ ಪರಮೇಶ್ವರನನ್ನು ಭಜಿಸುತ್ತಾ ಇತ್ತಲೇ ಬರುತ್ತಿರುವರು. ಬರಲಿ ಬರಲಿ, ಅವರಿಂದಲಾದರೂ ನನಗೆ ಮಾರ್ಗದರ್ಶನವು ದೊರಕುವುದೋ ಏನು ನೋಡೋಣ. ಹಾ, ಬರಲಿ ಪರಮಾತ್ಮ.
ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಹಾ,
ಶಿವ ತಾರಗ ಮಂತ್ರ ಸ್ವರೂಪ, ಶಿವ ತಾರಗ ಮಂತ್ರ ಸ್ವರೂಪ, ಶಿವ ತಾರಗ ಮಂತ್ರ ಸ್ವರೂಪ, ಶಿವ ತಾರಗ ಶಿವ. ಶಂಕರ ಊರಿ ನೇತ್ರನ್ನೇ ಶಾಂತಿಯ ತೋರೈ ಪರಮಾತ್ಮ. ಉರಿ ನೇತ್ರನ್ನೇ ಶಾಂತಿಯ ತೋರೈ, ಉರಿ ನೇತ್ರನ್ನೇ ಶಾಂತಿಯ ತೋರೈ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಉರಿ ನೇತ್ರನ್ನೇ ಶಾಂತಿಯ ತೋರೈ ಗಂಗಾಧರ ಶಿವ ತಾರಗ ಮಂತ್ರ ಸ್ವರೂಪ, ಶಿವ ತಾರಗ ಮಂತ್ರ ಸ್ವರೂಪ, ಶಿವ ತಾರಗ ಶಿವ.
ಶಂಕರ ಉರಗ ಭೂಷಣನೆ ಭಸ್ಮಲೇಪಿತಾನೆ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಉರಗ ಭೂಷಣನೆ ಭಸ್ಮಲೇಪಿತಾನೆ. ಉರಗ ಭೂಷಣನೆ ಭಸ್ಮಲೇಪಿತಾನೆ. ಉರಗ ಭೂಷಣನೆ ಭಸ್ಮಲೇಪಿತಾನೆ. ಕರದಿ ತ್ರಿಶೂಲ ಪಿಡಿದಿ ದೇವ. ಕರದಿ ತ್ರಿಶೂಲ ಪಿಡಿದಿ ದೇವ. ಗಂಗಾಧರ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಶಿವ ಶಂಕರ ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಯಾರು? ಯಾರದು? ಯಾರು? ಯಾರದು?
ಓಹೋ, ಅಯ್ಯ,
ಸ್ವಾಮಿ, ಸ್ವಾಮಿ, ನಾನೊಬ್ಬ ಅಂಧನು, ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಸ್ವಾಮಿ, ನನ್ನನ್ನು ಕ್ಷಮಿಸಬೇಕು
ಅಯ್ಯೋ ಅಯ್ಯ, ನಿಧಾನವಾಗಿ ಮೇಲೆ ಹೇಳು.
ಸ್ವಾಮಿ. ತಾವು ಯಾರು? ಈ ಘೋರಾರಣ್ಯದಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಬರುತ್ತಿರುವವರು ತಾವು ಯಾರು ಸ್ವಾಮಿ?
ನಾರಾಯಣ ನಾರಾಯಣ. ಅಯ್ಯ, ದೇವರ್ಷಿ ನಾರದನು ಬಂದಿರುವೆನು.
ಸ್ವಾಮಿ, ಏನು ಬ್ರಹ್ಮಮಾನಸ ಪುತ್ರರಾದ ನಾರದರೇ, ನಾರದರೇ, ಇದೋ ನಮಸ್ಕರಿಸುವೆನು ನಾರದರೇ, ಇದೋ ನಮಸ್ಕರಿಸುವೆನು
ಹೌದು ಅಯ್ಯ, ಹೇಳು, ನಿಧಾನವಾಗಿ ಮೇಲೆ ಹೇಳು. ಅಯ್ಯ ನೀನು ಯಾರು?
ಸ್ವಾಮಿ.
ಈ ಘೋರಾರಣ್ಯದಲ್ಲಿ ಅಂಧನಾಗಿ ಅಲೆದಾಡಲು ಕಾರಣವೇನು?
ಸ್ವಾಮಿ, ನಾನೊಬ್ಬ ಅನಾಥನು,
ಅಯ್ಯ, ಅಯ್ಯೋ ಪಾಪ,
ತಂದೆ ತಾಯಿಗಳಿಲ್ಲದ ಅನಾಥನು.
ಶಿವ ಶಿವ.
ಅನಾಥನಾದ ನನಗೆ ನನ್ನ ದಾಯಾದಿಗಳು ಅನ್ಯಾಯ ಮಾಡಿ ನನ್ನ ರಾಜ್ಯ ಕೋಶಾದಿಗಳನ್ನು ಕಿತ್ತುಕೊಂಡು ನನ್ನನ್ನು ಅಂಧನನ್ನಾಗಿ ಮಾಡಿ ಈ ಘೋರಾರಣ್ಯದಲ್ಲಿ ತಳ್ಳಿ ಹೋದರು ಸ್ವಾಮಿ, ತಳ್ಳಿ ಹೋದರು.
ಅಯ್ಯೋ ಅಯ್ಯೋ ಅಯ್ಯ ಹಾಗಾದರೆ ನಿನ್ನ ನಾಮಾಂಕಿತವೇನು?
ಸ್ವಾಮಿ. ಸ್ವಾಮಿ, ಈ ದೌರ್ಭಾಗ್ಯನನ್ನು ಕೃತವರ್ಮನೆಂದು ಕರೆಯುವರು ಸ್ವಾಮಿ, ಕೃತವರ್ಮನೆಂದು ಕರೆಯುವರು.
ಕೃತವರ್ಮ. ನಾರಾಯಣ ನಾರಾಯಣ. ಅಯ್ಯ ಚಿಂತಿಸಬೇಡ, ನೀನು ಶ್ರೇಯೋವಂತನಾಗಿ ಬಾಳಲು ನಿನಗೆ ಒಂದು ಮಾರ್ಗವಿರುವುದು.
ಸ್ವಾಮಿ, ಸ್ವಾಮಿ, ನಾನು ಶ್ರೇಯೋವಂತನಾಗಿ ಬಾಳಲು ಒಂದು ಮಾರ್ಗವಿದೆ.
ಹೌದು.
ಹೌದು ಹೌದು ಸ್ವಾಮಿ, ಹೌದು, ಬೇಗ ಹೇಳಿ.
ಕೃತವರ್ಮ, ಕೇಳು.
ಅಯ್ಯ ಸ್ವಾಮಿ,
ಮಹಾಮಹಿಮನು, ಭಕ್ತವತ್ಸಲನು, ಭಕ್ತರು ಕರೆದೊಡನೆ ಓಡಿ ಬಂದು ಸಕಲೈಶ್ವರ್ಯಗಳನ್ನು ನೀಡಬಲ್ಲಾತನು. ಈ ಜಗನ್ನಾಟಕ ಸೂತ್ರಧಾರಿಯೂ ಆದ ಆ ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ನಾಮಸ್ಮರಣೆಯಾಗಿರುವುದು.
ಪೂಜ್ಯರೇ,
ಕೃತವರ್ಮ,
ಪೂಜ್ಯರೇ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನ್ನ ಶಾಪ ವಿಮೋಚನೆಯಾಗುವುದೇ?
ಹೌದು,
ಇದು ಪರಿಹಾಸ್ಯವಲ್ಲ ತಾನೇ ಪೂಜ್ಯರೇ, ಇದು ಪರಿಹಾಸ್ಯವಲ್ಲ.
ಪರಿಹಾಸ್ಯವಲ್ಲ ಕೃತವರ್ಮ, ಕೇಳು. ಹಿಂದೆ ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯ ಸ್ನೇಹಿತನಾದ ಸುಧಾಮನು ಹೆಂಡತಿ ಮಕ್ಕಳೊಡನೆ ಅತ್ಯಂತ ದಾರಿದ್ರನಾಗಿ ಸದಾ ಕಾಲದಲ್ಲಿಯೂ ಆ ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುತ್ತಿರಲು ಪರಮಾತ್ಮನ ಪ್ರತ್ಯಕ್ಷನಾಗಿ ಸಕಲೈಶ್ವರ್ಯಗಳನ್ನು ಕೊಡಲಿಲ್ಲವೇ? ಹಾಗೆ ಆ ಪರಮಾತ್ಮನ ದಿವ್ಯ ನಾಮಸ್ಮರಣೆಯಿಂದ ನಿನಗೆ ಹಿಂದಿನ ಸದ್ಗತಿಯು ದೊರೆಯುವುದರಲ್ಲಿ ಸಂಶಯವಿಲ್ಲ ಕೃತವರ್ಮ, ಸಂಶಯವಿಲ್ಲ.
ಪೂಜ್ಯರೇ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನಗೆ ಇಂದಿನ ಜನ್ಮದ ಪದವಿ ದೊರಕುವುದಾದರೆ ಖಂಡಿತವಾಗಿಯೂ ಮಾಡುತ್ತೇನೆ ಪೂಜ್ಯರೇ, ಖಂಡಿತವಾಗಿಯೂ ಮಾಡುತ್ತೇನೆ.
ಕೃತವರ್ಮ, ಹೌದು, ಆಗಲಿ ಕೃತವರ್ಮ. ವೃಥ ಕಾಲಹರಣಬೇಕೆ? ಹೀಗೆ ಬಾ, ಆ ಮಹಾಮಹಿಮನ ದಿವ್ಯ ನಾಮವನ್ನು ನಾನು ನಿನಗೆ ಉಪದೇಶಿಸುವೆನು.
ಪೂಜ್ಯರೇ, ಆಗಬಹುದು ಪೂಜ್ಯರೇ, ಆಗಬಹುದು. ಹಾ ಪರಮಾತ್ಮ, ಪರಮಾತ್ಮ, ಹಾ ಪರಮಾತ್ಮ.
ಕೃತವರ್ಮ, ಈ ಪರಮಾತ್ಮನ ದಿವ್ಯ ನಾಮ ಸ್ಮರಣೆಯನ್ನು ಸದಾ ಕಾಲ ಎಡಬಿಡದೆ ಪಠಿಸುತ್ತಲಿರು.
ಪೂಜ್ಯರೇ,
ಆ ಪರಮಾತ್ಮನು ನಿನ್ನನ್ನು ಅನುಗ್ರಹಿಸಿ ಕಾಪಾಡಲಿ.
ಪೂಜ್ಯರೇ,
ಕೃತವರ್ಮ,
ನೀವು ಆ ಪರಮಾತ್ಮನ ನಾಮಸ್ಮರಣೆಯನ್ನು ಉಚ್ಚರಿಸಿದ ನಂತರ ಪರಮಾತ್ಮನೇ ನನ್ನ ಹೃದಯದಲ್ಲಿ ನೆಲೆಸಿದಂತಾಯಿತು ಪೂಜ್ಯರೇ.
ನಾರಾಯಣ. ಹೌದೌದು.
ಗುರುಗಳೇ, ನೀವೇ ನನ್ನ ಕುಲಗುರುಗಳು.
ನಾರಾಯಣ.
ಪೂಜ್ಯರೇ, ನೀವೇ ನನ್ನ ಕುಲಗುರುಗಳು.
ಕೃತವರ್ಮ,
ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸುತ್ತೇನೆ. ಗುರುವೇ ಪರಬ್ರಹ್ಮ ಸ್ವರೂಪ. ಗುರುವೇ
ಕೃತವರ್ಮ,
ಗುರುವೇ ಪರಬ್ರಹ್ಮ ಸ್ವರೂಪ, ಗುರುವೇ ಆದಿ ಗುರುವೇ ಅನಾದಿ.
ಆ
ಗುರುವೇ ಗುರುವೇ ಆದಿ ಗುರುವೇ ಅನಾದಿ, ಗುರುವೇ ಚರಾಚರ ವೇದ ಸ್ವರೂಪ. ಗುರುವೇ ಚರಾಚರ ವೇದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ.
ನಾರಾಯಣ.
ಗುರುವೇ
ಕೃತವರ್ಮ, ಆಹಾ.
ಓಂಕಾರವನ್ನೇ ಜೇಂಕರಿಸುತ್ತ ಬಾ. ಗುರುವೇ
ಕೃತವರ್ಮ,
ಓಂಕಾರವನ್ನೇ ಜೇಂಕರಿಸುತ್ತ ಬಾ, ಕಿಂಕರರನ್ನು ಪೊರೆ ನಾದ ಸ್ವರೂಪ. ಕಿಂಕರರನ್ನು ಪೊರೆ ನಾದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ.
ಪರಮಾತ್ಮ.
ಗುರುವೇ ಆದಿ ಗುರುವೇ ಅನಾದಿ. ಗುರುವೇ
ನಾರಾಯಣ ನಾರಾಯಣ.
ಗುರುವೇ ಆದಿ ಗುರುವೇ ಅನಾದಿ, ಗುರುವೇ ಚರಾಚರ ವೇದ ಸ್ವರೂಪ.
ಕೃತವರ್ಮ,
ಗುರುವೇ ಚರಾಚರ ವೇದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ ಸ್ವರೂಪ ರೂಪ.
ಆಹಾ ಆ ಪರಮಾನಂದ.
ಗುರುವಿ,
ಕೃತವರ್ಮ,
ಮತ್ತೆ ತಮ್ಮ ದರ್ಶನ ಯಾವಾಗ ಪೂಜ್ಯರಿ?
ಕೃತವರ್ಮ, ಮುಂದೊಂದು ಕಾಲದಲ್ಲಿ ನಾನು ನಿನ್ನನ್ನು ಸಂಧಿಸುವೆನು.
ಪೂಜ್ಯರಿ, ಆಗಲಿ,
ವೃಥಾ ಚಿಂತೆ ಬೇಡ. ಆ ಪರಮಾತ್ಮನ ದಿವ್ಯನಾಮ ಸಂಕೀರ್ತನೆಯನ್ನು ಸದಾ ಕಾಲದಲ್ಲಿಯೂ ಮಾಡುತ್ತಲಿರು. ಆ ಪರಮಾತ್ಮನು ನಿನ್ನನ್ನು ಅನುಗ್ರಹಿಸಿ ಕಾಪಾಡುವನು.
ಆಗಬಹುದು ಪೂಜ್ಯರಿ, ಆಗಬಹುದು ಪೂಜ್ಯರೇ. ಇದೋ ನಮಸ್ಕರಿಸುವೆನು.
ಆಗಲಿ ಆಗಲಿ. ನಾರಾಯಣ ನಾರಾಯಣ. ಶಕ್ತಿಯ ಲೋಲ ಮಾಯ ಜಾಲ. ನಾರಾಯಣ ನಾರಾಯಣ. ಶಕ್ತಿಯ ಲೋಲ ಮಾಯಾ ಜಾಲ, ಭಕ್ತಿಯಂ ಭಜಿಸಲು ಮುಕ್ತಿಯ ನೀವ. ನಾರಾಯಣ ನಾರಾಯಣ. ಭಕ್ತಿಯಂ ಭಜಿಸಲು ಮುಕ್ತಿಯ ನೀವ, ಶಕ್ತಿಯ ಲೋಲ ಮಾಯಾ ಜಾಲ. ನಾರಾಯಣ ನಾರಾಯಣ. ಹರಿಹರ ಸುರರನು ನಡೆಸುತ್ತಲಿರುವೆ, ಹರಿಹರ ಸುರರನು ನಡೆಸುತ್ತಲಿರುವೆ, ಮುದದಿ ಮಾಯ ನಾಟಕವಾಡಿಸುವೆ. ನಾರಾಯಣ. ಮುದದಿ ಮಾಯ ನಾಟಕವಾಡಿಸುವೆ, ಶಕ್ತಿಯ ಲೋಲ ಮಾಯ ಜಾಲ, ಭಕ್ತಿಂ ಭಜಿಸಲು ಮುಕ್ತಿಯ ನೀವ. ನಾರಾಯಣ ನಾರಾಯಣ. ಭಕ್ತಿ ಭಜಿಸಲು ಮುಕ್ತಿಯ ನೀವ ಶಕ್ತಿಯ ಲೋಲ ಮಾಯ ಜಾಲ. ನಾರಾಯಣ ನಾರಾಯಣ. ನನ್ನ ತಂದೆಯವರಾದ ಬ್ರಹ್ಮವಾಣಿಯರು ಹೇಳಿದಂತೆ ಕೃತವರ್ಮನಿಗೆ ಪರಮಾತ್ಮನಲ್ಲಿ ಭಕ್ತಿಯುಂಟಾಯಿತು. ಇನ್ನು ಮುಂದೆ ಏನೇನು ಚಿತ್ರ ವಿಚಿತ್ರಗಳು ನಡೆಯುವುದೋ ನಾನಂತೂ ಕಾಣೆ. ಆಗಲಿ, ನಾನೀಗಲೇ ದ್ವಾರಕಾ ನಗರಕ್ಕೆ ತೆರಳುವೆನು. ನಾರಾಯಣ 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 ನಾರಾಯಣ. ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ. ನಾರಾಯಣ ನಾರಾಯಣ. ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ. ಅಭವ ವಿಭವ ಬಹು ನಟನ. ನಾರಾಯಣ ನಾರಾಯಣ. ಅಭವ ವಿಭವ ಬಹು ನಟನ ನಿನ್ನ ಧ್ಯಾನ ಮೋಕ್ಷ ವಿಧಾನ. ನಾರಾಯಣ ನಾರಾಯಣ. ಪ್ರಕೃತಿಯೋ ನೀನೆ ಪುರುಷನು ನೀನೆ. ನಾರಾಯಣ ನಾರಾಯಣ. ಪ್ರಕೃತಿಯೋ ನೀನೆ ಪುರುಷನು ನೀನೆ, ಏಕೋ ನಾರಾಯಣನು ನೀನೆ. ಏಕೋ ನಾರಾಯಣನು ನೀನೆ. ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ. ಅಭವ ವಿಭವ ಬಹು ನಟನ. ನಾರಾಯಣ. ಜೀವಾತ್ಮನು ನೀನೆ ಪರಮಾತ್ಮನು ನೀನೆ.
ಆತ್ಮನು ನೀನೆ, ಪರಮಾತ್ಮನು ನೀನೆ, ಅದ್ವೈತ ಬೋಧಕ ಅಮೃತಾತ್ಮನು ನೀನೆ. ನಾರಾಯಣ ನಾರಾಯಣ. ಅದ್ವೈತ ಬೋಧಕ ಅಮೃತಾತ್ಮನು ನೀನೆ, ಪ್ರಭು ನಿನ್ನ ಧ್ಯಾನ ಮೋಕ್ಷ ವಿಧಾನ ಅಭವ ವಿಭವ ಬಹು ನಟನ. ಹರೇ ನಾರಾಯಣ ನಾರಾಯಣ.